ಎಲ್ರಿಗೂ ನಮಸ್ಕಾರ. ಅಂಬೇಡ್ಕರ್ ಭವನ, ಭದ್ರಾವತಿ ಅಂಬೇಡ್ಕರ್ ಭವನ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. ಸಣ್ಣ ಪುಟ್ಟ ಕೆಲಸಗಳಿದೆ. ಅನೇಕ ಬಾರಿ ತಮ್ಮ ಜೊತೆ ನಾನು ಮಾತನಾಡಿದ್ದೇನೆ. ಅನೇಕ ಹೋರಾಟಗಳನ್ನು ಕೂಡ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಮಾಡಿದೆ. ಮಾನವ ಹಕ್ಕುಗಳ ಹೋರಾಟ ಸಮಿತಿ ನಿರಂತರವಾಗಿ ಅಂಬೇಡ್ಕರ್ ಭವನದ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಅದರಂತೆ ಈಗಾಗಲೇ ಅಂಬೇಡ್ಕರ್ ಭವನ ಕಾಮಗಾರಿ ಪೂರ್ಣಗೊಳ್ತಾ ಇದೆ. ಇನ್ನೇನು ಈ ಅಂಬೇಡ್ಕರ್ ಭವನ ಸಾರ್ವಜನಿಕರಿಗೆ ಉಪಯೋಗ ಕೊಡಬೇಕಾಗಿದೆ. ಅದಕ್ಕಾಗಿ ಈ ಅಂಬೇಡ್ಕರ್ ಭವನದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೇವೆ. ಭಾಳ ಮುಖ್ಯವಾಗಿ ಸಿದ್ದರಾಮಯ್ಯನವರು ಯಾಕೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು. ಅದ್ರ ಜೊತೆಯಲ್ಲಿ ಭದ್ರಾವತಿ ದಲಿತ ಸಂಘ ಚಳುವಳಿ ಹುಟ್ಟಿದಂತಹ ಬಿ ಕೃಷ್ಣಪ್ಪನವರ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಚಳುವಳಿಯನ್ನು ಹುಟ್ಟಿ ಇಲ್ಲಿಂದ ಬೆಳೆದು ರಾಜ್ಯದ ಅನೇಕ ಬಡವರಿಗೆ, ಶೋಷಿತರಿಗೆ ಬೆನ್ನೆಲುಬಾಗಿ, ರೈತರಿಗೆ, ಬಡ ಶೋಷಿತ ವರ್ಗರಿಗೆ ಏನು ದಲಿತ ಚಳವಳಿಯಿಂದ ಖಂಡಿತ ಜೀವನ ಸಿಕ್ಕಿದೆ. ಕರ್ನಾಟಕದ ಅಂಬೇಡ್ಕರ್ ಅಂತಲೇ ಮಾನ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರನ್ನ ನಾವೆಲ್ಲರೂ ಕರಿತೇವೆ. ಅದ್ರ ಜೊತೆಲಿ ಭದ್ರಾವತಿಯ ಎಲ್ಲ ಸಂಘ ಸಂಸ್ಥೆಗಳು ಅನೇಕ ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಒಂದು ಅಂಬೇಡ್ಕರ್ ಭವನ ಅವಶ್ಯಕತೆ ಇತ್ತು. ವಿಶಾಲವಾದಂಥ ಅಂಬೇಡ್ಕರ್ ಭವನ ಭದ್ರಾವತಿಯಲ್ಲಿ ನಿರ್ಮಾಣ ಆಗಿದೆ. ಇದೇ ಸೆಪ್ಟೆಂಬರ್ 15ರಂದು ನಾವು ಮತ್ತೊಮ್ಮೆ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ಉದ್ದೇಶ ಇದೆ. ಅದ್ರ ಜೊತೆಲಿ ಗ್ರಾಮ ಸಭೆ, ಈ ಸ್ವತ್ತು, ಉದ್ಯೋಗ ಖಾತ್ರಿ, ಬಗರ್ಕುಂ ಜಮೀನು, ಈ ಎಲ್ಲ ವಿಚಾರಗಳನ್ನು ಕೂಡ ಸೆಪ್ಟೆಂಬರ್ 15 ಬೆಳಿಗ್ಗೆ 10 ಗಂಟೆಗೆ ಇದೇ ಅಂಬೇಡ್ಕರ್ ಭವನ ಮುಂದೆ ನಾವು ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು, ರೈತರು, ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗಿ ನಾನು ವಿನಂತಿಸ್ತೇನೆ. ಇದು ಅಂಬೇಡ್ಕರ್ ಭವನದ ಮುಂಭಾಗ. ಬನ್ನಿ, ಒಳಗೆ ತೋರಿಸ್ತೀನಿ. ಬಹಳ ಸುಂದರವಾಗಿದೆ ಭದ್ರಾವತಿ ಅಂಬೇಡ್ಕರ್ ಭವನ. ಇದು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭೆ ಸಮಾರಂಭ, ವಿಚಾರ ಸಂಕಿರಣ ನಡೆಸಿಕೊಳ್ಳಿಕ್ಕೆ ಅತ್ಯುತ್ತಮ ವೇದಿಕೆ. ಅದರಲ್ಲೂ ಗ್ರಾಮಾಂತರ ಶಾಲಾ ಮಕ್ಕಳಿಗೆ ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಅತ್ಯುತ್ತಮವಾದಂಥ ವೇದಿಕೆ ಆಗಿದೆ. ಉತ್ತಮವಾದಂಥ ಆಸನದ ವ್ಯವಸ್ಥೆ ಇದೆ. ತುಂಬಾ ಚೆನ್ನಾಗಿದೆ ಹಾಲು. ಬನ್ನಿ ಬನ್ನಿ ವೀರೇಶ್.